ಹಂಗೆ ಮಹಾತ್ಮರು ತಪೋನಿಷ್ಠರಾಗಿದ್ದರು ಅಂತಂದ್ರೆ ಎಲ್ಲ ಕಾರ್ಯಗಳನ್ನು ಅಂತ ಕೂಡ ಭಕ್ತಾದಿಗಳ ಮಾಡಲಿ, ಯಾರ ಮಾಡಲಿ, ತಮ್ಮಿಂದ ತಾವ ಆಗಿಬಿಡ್ತಾವೆ. ಹಂಗೆ ದೊಂಡೈ ಮಹಾಸ್ವಾಮಿಗಳ ತಪಸ್ಸಿನ ಬಲ, ಅವರಲ್ಲಿರ್ತಕ್ಕಂಥ ಒಂದು ಶಕ್ತಿ ಅನ್ನುವಂಥದ್ದು, ಅದರಿಂದ ಈ ಭವ್ಯವಾಗಿರ್ತಕ್ಕಂಥ ಮಠ, ಭವ್ಯವಾಗಿರ್ತಕ್ಕಂಥ ಜನರ ಭಕ್ತಾದಿಗಳ ಪ್ರೇಮ, ಇದೆಲ್ಲವೂ ಆಗ್ಬೇಕಾದ್ರೆ ಏನಂದ್ರೆ ದೊಡ್ಡಯ್ಯ ಸ್ವಾಮಿಗಳ ಒಂದು ತಪಸ್ಸಿನ ಶಕ್ತಿ ಅಂತ ತಿಳ್ಕೊಬೇಕು ನೀವು. ಅವ್ರ ತಪಸ್ಸಿನ ಶಕ್ತಿ ಅದು. ಯಾಕಂದ್ರೆ ಅವರು ಕೂಡ ನಾವು ಒಡನಾಟ ಭಾಳ. ಮೊದಲ ಕಡೆಯಾಗಿ ಇದ್ದಾಗ ಅಜ್ಜಾರ ಕೂಡ ನಾವು ಇರುವಾಗ ಅಲ್ಲಿ ಮಠದಾಗ ಅವರು ಇದ್ದು ಸೇವೆ ಮಾಡೋದು, ಬರೀ ಏನು ಮಾಡ್ತಿದ್ದಿಲ್ಲ ಅವ್ರು, ಸೇವೆ ಮಾಡೋದು. ಹುನ್ನೂರು ಮಧುರಖಂಡಿ ಹೋಗಿ ಕಡ್ಡಾಯ ಭಿಕ್ಷೆ ಮಾಡ್ಕೊಂಬರೋದು, ಜೋಳಿಗೆ ಕೆಳಗಿಡಂಗಿಲ್ಲ. ಅವ್ರದ್ದೊಂದು ಪದ್ಧತಿ. ನಾವು ಹುನ್ನೂರಾಗ ಶಾಸ್ತ್ರ ಹೇಳುವಾಗ ದೊಂಡೆ ಸ್ವಾಮಿಗಳು ಭಿಕ್ಷಕ್ಕಂತ ಬಂದ್ರೆ ಗೂಟಕ್ಕೆ ಜೋಳಿಗೆ ಹಾಕಿ ಅಲ್ಲಿ ಕುಂತು ಶಾಸ್ತ್ರ ಕೇಳಿ ಆ ನಂತರ ಮಠಕ್ಕೆ ಬರ್ತಿದ್ರು ಅವರು. ಆಗಿನ ಪದ್ಧತಿ ಪ್ರಕಾರ ಈ ಮಹಾ ತಪಸ್ವಿಗಳವರು ದೊಂಡೆ ಸ್ವಾಮಿಗಳು ಅಂತಂದ್ರೆ ಮಹಾ ತಪಸ್ವಿಗಳವರು. ಸಿದ್ಧಲಿಂಗ ಮುತ್ಯನ ಸೇವಾ ಮಾಡಿ ಅವರ ಆಶೀರ್ವಾದದಿಂದ ಇಂಥದ್ದೊಂದು ಸ್ಥಿತಿ ಅನ್ನುವಂಥದ್ದು ಪಡೆದ್ರು ಅವರು. ಅದಕ್ಕೆ ಸತ್ಯೇ ಭವತಿ ಕಾರ್ಯಸಿದ್ಧಿ ನ ಉಪಕರಣೆ. ಯಾವ ಉಪಕರಣ ಇಲ್ದಿದ್ರೂ ಕೂಡ ಅವರಲ್ಲಿ ಒಂದು ತಪಸ್ಸಿನ ಶಕ್ತಿ ಇತ್ತು ಅಂತಂದ್ರೆ ಎಲ್ಲ ಕಾರ್ಯಗಳನ್ನು ಸಿದ್ಧಿ ಆಕ್ಕವಂತ. ಅದಕ್ಕೆ ದೊಂಡಯ್ಯ ಸ್ವಾಮಿಗಳ ಮಹಾ ತಪಸ್ಸಿನ ಶಕ್ತಿಯಿಂದ, ಗುರುಗಳ ಒಂದು ಮಹಾ ತಪಸ್ಸಿನ ಬಲದಿಂದ ಎಲ್ಲ ಕಾರ್ಯಕ್ರಮ ಅನ್ನುವಂಥದ್ದು ಭಾಳ ಭವ್ಯವಾಗಿ ನಡೀತಾವೆ. ಇನ್ನೂ ಹೆಚ್ಚಿನ ಪ್ರಮಾಣದಾಗ ನಡೀಲಿ ಅಂತ ತಿಳ್ಕೊಂಡು ಹಾರೈಸಿ ಈ ನಾಲ್ಕು ವಾಕ್ಪುಷ್ಪಗಳನ್ನು ಭಕ್ತರನ್ನು ಕಲ್ಪಿಸಿ ನನ್ನ ಭಾಷಣ.
ಸಾವಿರ ಸಹಿತ ನಮ್ಮ ಒಂದು ಕರೆಗೆ ಹೋಗೊಟ್ಟು ಇಲ್ಲಿ ಬಂದು ನಮ್ಮ ಕಾರ್ಯಕ್ರಮ ತೊಡಗಿಸಿಕೊಂಡು ಅತ್ಯುತ್ತಮವಾಗಿರ್ತಕ್ಕಂಥ ಮಾತುಗಳು ಆಡಿದ್ದಾರೆ. ಅವರಿಗೆ ಚಪ್ಪಾಳೆ ಮುಖಾಂತರವಾಗಿ ಧನ್ಯವಾದ ಅರ್ಪಿಸೋಣ. ಮಲ್ಲೇಶ್ ಹಳ್ಳಿ ಯಾವ ಮಲ್ಲೇಶ್ ಮಡಿವಾಳ ಸಾಕಿನ ಹಳ್ಳಿ ವಿಜಯಪುರ ಅವರು ಬರ್ಬೇಕಾಗಿ ವಿನಂತಿ.
ಆತ್ಮೀಯರೇ.